ಆತ್ಮೀಯ ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಈ ನಟಿಯನ್ನು ನೀವು ನೋಡಿರ್ಬೋದು. ಸದ್ಯಕ್ಕಂತೂ ಈಗ ತಾನೇ ಬಿಗ್ ಬಾಸ್ ಅಲ್ಲಂತೂ ತುಂಬ ಫೇಮಸ್ ಆಗ್ತಾ ಇದ್ದಾರೆ. ಬಿಗ್ ಬಾಸಲ್ಲಿ ಅಶ್ವಿನಿ ಗೌಡ ಅಂತ ಇವ್ರ ನೇಮು. ಆದರೆ ನೀವು ರಾಜಾವಲಿ ಅನ್ನೋ ಸಿನಿಮಾವನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಇವ್ರು ಯಾರು ಮತ್ತು ಸಿನಿಮಾಗಳಲ್ಲಿ ಎಷ್ಟೆಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ, ಕೆಲವು ಧಾರಾವಾಹಿಗಳನ್ನು ಕೂಡ ಯಾವ್ಯಾವ್ದು ಮಾಡಿದ್ದಾರೆ ಅನ್ನೋದನ್ನ ನಾನು ಬಿಡಿಸಿ ಹೇಳ್ತಾ ಹೋಗ್ತೀನಿ. ಸದ್ಯಕ್ಕಂತೂ ಈಗ ಸ್ಟಾರ್ಟಿಂಗಲ್ಲಿ ನೀವು ರಾಜಾವಲಿ ಸಿನಿಮಾ ನೋಡಿದ್ರಂತೂ ಇವ್ರು ಗೊತ್ತಾಗ್ತಾರೆ, ಎಲ್ಲಿ ರಾಜಾವಲಿ ಸಿನಿಮಾದಲ್ಲಿ ಏನು ಪಾತ್ರ ಮಾಡಿರ್ತಾರೆ. ನೀವು ರಾಜಾವಲಿ ಸಿನಿಮಾ ನೋಡಿಲ್ಲ ಅಂದರೆ ಇದು ಗೊತ್ತಾಗಲ್ಲ. ಯಾಕೆ ಅಂತಂದರೆ ರಾಜಾವಲಿ ಸಿನಿಮಾದಲ್ಲಂತೂ ಯಶ್, ರಾಕಿಂಗ್ ಸ್ಟಾರ್ ಯಶ್ ಅವ್ರಿಗೆ ಒಂದು ಅತ್ತೆ ಮಗಳು ರೀತಿ ಇರ್ತಾರೆ, ಮಯೂರಿ ಅನ್ನೋ ಒಂದು ಪಾತ್ರವನ್ನು ಮಾಡಿರ್ತಾರೆ. ಅವರೇ ಇವರು. ಒಂದು ಸೀನಲ್ಲಿ ಕಾಣಿಸ್ಕೊತಾರೆ ನೋಡಿ, ರಾ ಲಾಲಿಪಾಪ್ ಕೊಡಿಸ್ತಾ ಇರ್ತಾರೆ ಮಗುಗೆ. ಯಶ್ ಅವ್ರು ಕೇಳ್ತಾರೆ ನಮಗಿಲ್ವಾ ಲಾಲಿಪಾಪು ಅಂತ. ಈ ರೀತಿ ಎಲ್ಲ ಸೀನ್ ರಾಜಾವಲಿಲಂತೂ ತುಂಬ ಫೇಮಸ್ ಇವರಷ್ಟೇ. ನೋಡಿ, ಸಿನಿಮಾ ಧಾರಾವಾಹಿ ಅಂತ ಬಂದಾಗೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ ಏನಾಗುತ್ತೆ ಅಂತ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ನಿಮ್ಮ ಅವಕಾಶ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರೆ ನೋಡಿ, ನೂರೈವತ್ತು ಮನೆ ಬಾಡಿಗೆ ಇಪ್ಪತ್ತ್ಮೂರು ಕೇಸ್ ಇದೆಯಂತೆ ಇವ್ರ ಮೇಲೆ. ಅಂದರೆ ನೂರೈವತ್ತು ಮನೆ ಬಾಡಿಗೆ ಬಿಟ್ಟಿದ್ದಾರಂತೆ, ಇಪ್ಪತ್ತ್ಮೂರು ಕೇಸ್ ಇದೆಯಂತೆ. ಬೀಗ ಈಗ ನೋಡಿ ಬಿಗ್ ಬಾಸ್ ಸ್ಪರ್ಧಿಯಾಗಿ ಈಗ ಅಶ್ವಿನಿ ಗೌಡ ಬಂದಿದ್ದಾರೆ. ಹಾಗಾದರೆ ಇವರ ಹಿನ್ನೆಲೆ ಏನು ಅಂತ ಸ್ವಲ್ಪ ತಿಳ್ಕೊಳ್ಳೋದಾದ್ರೆ ನೋಡಿ, ಬಿಗ್ ಬಾಸ್ ಸೀಸನ್ ಈಗ ಕನ್ನ ಕನ್ನಡದ ಬಿಗ್ ಬಾಸ್ ಸೀಸನಲ್ಲಿ ಹನ್ನೆರಡು ಸೀಸನ್ನಲ್ಲಿ ಅದ್ದೂರಿಯಾಗಿ ಶುರುವಾಗ್ತಾ ಇರೋದ್ರಿಂದ ನಾವು ನೋಡ್ಬೋದು. ಹತ್ತೊಂಬತ್ತು ಮಂದಿ ಸ್ಪರ್ಧಿಗಳು ಮನೆಯೊಳಗೆ ಬಂದಿದ್ದಾರೆ ಈಗ. ಅದರಲ್ಲಿ ನಟಿ, ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ಬೋದು ಇವ್ರನ್ನ. ಕನ್ನಡ ಪರ ಹೋರಾಟಗಾರ್ತಿ ಅಂತಂದರೆ ನಮ್ಮ ಕರವೇ ನಾರಾಯಣಗೌಡರು ಅಂತ ನಾವೇನು ಕರಿತೀವಿ, ಕರ್ನಾಟಕ ರಕ್ಷಣಾ ವೇದಿಕೆ ಅಂತ, ಅವರ ಒಂದು ಮೆಂಬರ್ ಆಗಿ ಕೂಡ ಇವರು ಕೆಲಸವನ್ನು ಮಾಡಿರ್ತಾರೆ. ಅಲ್ಲೂ ಕೂಡ ಕೆಲಸ ಅಂತಲ್ಲ, ಅಲ್ಲೂ ಕೂಡ ಮೆಂಬರ್ ಆಗಿ ಪಾರ್ಟಿಗೆ ಸೇರ್ಕೊಂಡಿದ್ದಾರೆ. ಮತ್ತು ಅಶ್ವಿನಿ ಗೌಡ ಅವರು ಈ ಬಾರಿ ದೊಡ್ಡ ಮನೆ ಆಟದಲ್ಲಂತೂ ತುಂಬ ಭಾಗಿದ್ದಾರೆ ಭಾಗಿಯಾಗಿದ್ದಾರೆ ಅಂತ ಹೇಳ್ಬೋದು. ಒಂದು ನೂರಕ್ಕೂ ಅಧಿಕ ಸಿನಿಮಾ ಮತ್ತು ಇಪ್ಪತ್ತೈದು ಧಾರಾವಾಹಿಗಳಲ್ಲಿ ಆಕೆ ನಟಿಸ್ತಿದ್ದಾರೆ ನೋಡಿ. ಆದರೂ ಕೂಡ ಎಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಫೇಮಸ್ ಇಲ್ಲ ಅವರು. ನೋಡಿ, ನೂರು ಸಿನಿಮಾಗಳಿಗಿಂತ ಹೆಚ್ಚು ಸಿನಿಮಾ ಮಾಡಿದ್ದಾರೆ ಅಂದರೆ ಲೆಕ್ಕ ಹಾಕೊಳ್ಳಿ. ನೂರು ಸಿನಿಮಾ ಇಪ್ಪತ್ತೈದು ಧಾರಾವಾಹಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ ಒಬ್ಬ ನಟಿಯಾಗಿ ಅಂತಂದರೆ. ಆದರೆ ನೋಡಿ, ಒಂದು ರಾಜಕೀಯದ ಹಿನ್ನೆಲೆ ಇರುವ ಇವ್ರ ಕುಟುಂಬದಲ್ಲಿ ಒಂದು ಹುಟ್ಟಿ ಬೆಳೆದ ಅಶ್ವಿನಿ ಗೌಡ ಇವರು ಒಂದು ಬಣ್ಣದ ಲೋಕದತ್ತ ಮುಖ ಮಾಡಿದ್ರಂತೆ. ಅದ್ರ ಬಳಿಕ ಕನ್ನಡ ಪರ ಹೋರಾಟಗಳಲ್ಲಿ ತುಂಬ ಫೇಮಸ್ ಅಂತೆ ಇವರು. ಕನ್ನಡ ಪರ ಹೋರಾಟಗಳಲ್ಲೂ ಅಷ್ಟೇ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಕನ್ನಡ ಪರ ಹೋರಾಟ ಹೋರಾಟಗಳಲ್ಲಿ ನಮ್ಮ ರೂಪೇಶ್ ರಾಜಣ್ಣ ಅದು ಬಿಟ್ಟರೆ ಕರವೇ ಕಾರ್ಯಕರ್ತರ ಒಂದು ಒಂದಷ್ಟು ಮೆಂಬರ್ಗಳು ಬಿಟ್ಟರೆ ಬೇರೆ ಇವರಂತೂ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಆದರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮೆಂಬರ್ ಆಗಿ ತುಂಬ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡಿ, ಶ್ರೀಮಂತ ಮನೆಯ ಒಂದು ಕುಟುಂಬದಲ್ಲಿ ಆಕೆ ಬೆಳೆದಂತೆ. ಈ ಹಿಂದೆ ರೂಪೇಶ್ ರಾಜಣ್ಣ ಅವರು ಒಂದು ಬಿಗ್ ಬಾಸ್ ಮನೆಗೆ ಹೋಗಿದ್ರಂತೆ. ಆ ಟೈಮಲ್ಲಿ ಈ ಬಾರಿ ಕಲಾವಿದೆ ಮತ್ತು ಹಾಗೂ ಹೋರಾಟಗಾರ್ತಿ ವಿಭಾಗದಲ್ಲಿ ತುಂಬ ದೊಡ್ಡ ಮನೆ ಒಳಗೆ ಹೋಗಬೇಕು ಅಂತ ಕೂಡ ಒಂದು ಕನಸನ್ನು ಕಾಣಿದ್ರಂತೆ ಆ ಟೈಮಲ್ಲೇ. ಎಂದ ಏನೋ ಒಂದು ಶ ಒಂದು ವಿಷಯಗಳು ಕೂಡ ಆ ರೀತಿ ಬಂತಷ್ಟೇ. ನೋಡಿ, ಬಿಗ್ ಬಾಸ್ ಆಯೋಜಕರಿಂದ ಇದೆಲ್ಲ ನನಗೆ ಯಾವುದೇ ಕರೆ ಬಂದಿಲ್ಲ. ಒಂದು ಹೋಗೋ ಹೋಗೋದಾದರೆ ಕನ್ನಡದ ಹೆಣ್ಣು ಮಗಳು ಯಾಕೆ ಹೋಗಬಾರ್ದು ಅಂತ ಕೂಡ ಅಶ್ವಿನಿ ಅವರು ಕೂಡ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿದ್ರಂತೆ. ಆದರೂ ಕೂಡ ಒಂದು ಕುಟುಂಬದ ವಿಚಾರಕ್ಕೆ ಸೋಲ್ಬೋದು ನಾವೆಲ್ಲ ಕೂಡ. ನೀವು ನೋಡಿ, ಒಂದು ಕುಟುಂಬದ ವಿಚಾರ ಅಂತ ಬಂದರೆ ಸೋಲು ಗೆಲುವು ಇದ್ದದ್ದೇ ಎಲ್ಲ ಕುಟುಂಬದಲ್ಲೂ ಅಷ್ಟೇ. ಬೇರೆ ಯಾವುದಕ್ಕೂ ನನ್ನನ್ನು ಒಂದು ಸೋಲಿಸಲು ಸಾಧ್ಯ ಇಲ್ಲ ಅಂತ ಕೂಡ ಹೇಳಿದ್ರು. ಇನ್ನು ಇನ್ನುಳಿದಂತೆ ನನ್ನನ್ನು ಯಾರನ್ನು ನನ್ನ ಒಳಗಿರುವ ಒಂದು ಅಶ್ವಿನಿ ಗೌಡ ಅಂತ ಏನು ಏನು ಕರಿತೀವಿ ನಾವು, ಯಾರು ಅಂತ ತಿಳ್ಕೊಳ್ಬೇಕಾದ್ರೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಬರ್ತಿದ್ದೀನಿ ಅಂತ ಕೂಡ ಹೇಳ್ಕೊಂಡಿದ್ರು ಅಶ್ವಿನಿ ಗೌಡ ಅವರೇ. ತಮ್ಮ ಟಿ ವಿಯಲ್ಲೇ ಎಲ್ಲ ಕೆಲವೊಂದು ಪತ್ರಿಕೆಗಳಲ್ಲೇ ಕೂಡ ಹೇಳ್ಕೊಂಡಿದ್ರು. ಹೀಗಿದ್ದಾಗ ಕೆಚ್ಚೆದೆಯ ಒಂದು ಹೋರಾಟಗಾರ್ತಿಯಾಗಿ ಕಿಚ್ಚಿನಿಂದ ಬಿಗ್ ಬಿಗ್ ಬಾಸನ್ನು ಆಡಬೇಕು, ಗೆಲ್ಲಬೇಕು ಅಂತ ಕೂಡ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ಕೂಡ ಒಂದು ಸುದೀಪ್ ಸರ್ ಮುಂದೆ ವೇದಿಕೆಯಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ. ಇತ್ತೀಚೆಗಂತೂ ಡಿಜಿಟಲ್ ಮಾಧ್ಯಮ ಯೂಟ್ಯೂಬ್ ಚಾನಲಲ್ಲಂತೂ ತುಂಬ ಅಶ್ವಿನಿ ಗೌಡ ಅವರು ಮತ್ತು ವೈಯಕ್ತಿಕ ಹಾಗೂ ಸಿನಿಮಾ ಸಿನಿಮಾ ಹೋರಾಟ ಎಲ್ಲದರಲ್ಲೂ ಕೂಡ ಒಂದು ಅದ್ರ ಬಗ್ಗೆ ಮಾತಾಡಿದರು. ಡಿಜಿಟಲ್ ಮಾಧ್ಯಮ ಒಂದು ಸಿನಿಮಾ ಇದು ಅವ್ರದ್ದು ಯೂಟ್ಯೂಬ್ ಚಾನಲ್ ಅಂತ ನಾವು ನೀವು ನೋಡಿರ್ಬೋದು ಅವ್ರದ್ದು. ಆ ಚಾನಲಲ್ಲೂ ಕೂಡ ಕಾಣಿಸ್ಕೋತಾರೆ ಇವರು. ಅದು ಬಿಟ್ಟರೆ ತಮ್ಮ ತಾ ಒಂದು ತಾತನ ಆಸ್ತಿ ಮತ್ತು ಅದನ್ನೇ ತಂದೆ ಮತ್ತಷ್ಟು ಅಭಿವೃದ್ಧಿಪಡಿಸಿದ್ದು, ಆ ತಮ್ಮ ಒಂದು ಕುಟುಂಬದ ಒಂದು ಎಲ್ಲರ ಬಗ್ಗೆ ವಿಚಾರವಾಗಿ ಹೇಳ್ಕೊಂಡಿದ್ರಂತೆ. ತಮ್ಮ ಒಂದು ಮನೆಯ ಹೋಮ್ ಟೂರ್ ಕೂಡ ತುಂಬ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ರು ಡಿಜಿಟಲ್ ಮಾಧ್ಯಮದಲ್ಲೇ. ತಮಗೆ ನೂರೈವತ್ತು ಮನೆ ಬಾಡಿಗೆ ಇದೆ, ಇಪ್ಪತ್ತು ಕೇಸ್ಗಳಿವೆ ನಮ್ಮ ಮೇಲೆ. ನೋಡಿ, ಇಪ್ಪತ್ತಕ್ಕೆ ಹೆಚ್ಚು ಕೇಸ್ಗಳಿವೆ ಅಂತಂದರೆ ಅರ್ಥ ಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಕೇಸ್ಗಳು ಯಾಕೆ ಆಗ್ತಾ ಇರ್ತವೆ ಅಂದರೆ ಇದೇ ರೀತಿ ಏನಾದರೂ ಒಂದು ಗಲಾಟೆ ಮಾಡ್ಕೊಳ್ಳುವಂಥದ್ದು. ತಮ್ಮ ಕನ್ನಡ ಹೋರಾಡ್ತಿ ಹೋರಾಟಗಾರ್ತಿ ಅಂತಂದಮೇಲೆ ಗಲಾಟೆಗಳಂತೂ ಇದ್ದೇ ಇರುತ್ತೆ. ಈಗ ನೋಡಿ, ಹೊರಗಡೆ ಇಲ್ಲ ಬೆಂಗಳೂರಲ್ಲಿ ಏನೋ ಕನ್ನಡ ಹಾಕಿಲ್ಲ, ಬೆಂಗಳೂರಲ್ಲಿ ಅದರಲ್ಲೂ ಒಂದು ಗೌರ್ಮೆಂಟ್ ಶಾಪಿಂಗಲ್ಲಿ ಗ ಪ್ರೈವೇಟ್ ಶಾಪ್ ಶಾಪ್ ಆಗಲಿ, ಗೌರ್ಮೆಂಟ್ ಒಂದು ಆಫೀಸ್ಗಳಾಗಲಿ ನೀವು ನೋಡ್ತಾ ಇರ್ತೀರಾ, ಅದರಲ್ಲಂತೂ ಒಂದು ಕನ್ನಡ ಪದಗಳೇ ಬಳಸ್ತಾ ಇಲ್ಲ ಅವರು ಅಂತಂದರೆ, ಒಂದು ಕನ್ನಡ ಎಲ್ಲೂ ಒಂದು ಹೋಟೆಲ್ಗಳಲ್ಲೂ ಕೂಡ ಕನ್ನಡ ಹಾಕಿಲ್ಲ ಅಂದರೆ ಇವರೇ ಎಷ್ಟೋ ಗಲಾಟೆ ಮಾಡ್ಕೊಂಡಿರೋದನ್ನ ನೀವು ನೋಡ್ಬೋದು. ಅದರಲ್ಲೂ ಕೂಡ ಒಂದು ಪೊಲೀಸ್ ಕೇಸ್ಗಳೆಲ್ಲ ಒಂದಂತಲ್ಲ ಇಪ್ಪತ್ತಕ್ಕೂ ಹೆಚ್ಚು ಪೊಲೀಸ್ ಕೇಸ್ಗಳಿವೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಅದು ಬಿಟ್ಟರೆ ಇವ್ರು ನೋಡಿ, ನಮ್ಮ ಕನ್ನಡ ಸಂಘದಲ್ಲಂತೂ ಹೆಣ್ಣು ಮಗಳಲ್ಲಿ ಇವರು ಇವರು ಕೂಡ ಫಸ್ಟೇ ಅಂತ ಹೇಳ್ಬೋದು. ನೋಡಿ, ನಮ್ಮದ ನಮ್ಮದು ಒಂದು ಬಹಳ ದೊಡ್ಡ ಕುಟುಂಬ ಅಂತ ಹೇಳ್ಕೊಂಡಿದ್ರು. ನಮ್ಮ ತಂದೆಗೆ ಮೂವರು ಮಡದಿಯರು, ನಾವೆಲ್ಲ ಒಟ್ಟಿಗೆ ಯಾವುದಾದ್ರೂ ಒಂದು ಸಮಯದಲ್ಲಿ ಸೇರಿಕೊಂಡ್ರೆ ಐನೂರು ಜನ ಆಗ್ತೀವಿ ಅಂತ ಕೂಡ ಹೇಳ್ಕೊಂಡಿದ್ರು. ನಮ್ಮ ತಂದೆ ಮುನಿ ಬಸ ಮುನಿ ಬಚ್ಚಪ್ಪ ಮತ್ತು ಕೆ ಆರ್ ಕೆ ಆರ್ ಪುರದ ಒಂದು ಮಾಜಿ ಚೇರ್ಮನ್ ಅಂತೆ. ಕೆ ಆರ್ ಪುರ ಅಂದರೆ ನಮ್ಮ ಬೆಂಗಳೂರಲ್ಲಿ ಕೆ ಆರ್ ಪುರಂ ಅಂತ ಬರುತ್ತೆ, ಅಲ್ಲಿನ ಒಂದು ಮಾಜಿ ಚೇರ್ಮನ್ ಆಗಿ ಕೆಲಸ ಮಾಡಿದ್ರಂತೆ ಇವರು. ನೋಡಿ, ಜಗದೀಶ್ ನಗರದ ಒಂದು ಕಾರ್ಪೊರೇಟರ್ ಸಹ ಆಗಿದ್ರಂತೆ. ನಮ್ಮದು ರಾಜಕೀಯ ಹಿನ್ನೆಲೆ ಕುಟುಂಬ, ನಾನೊಬ್ಬಳೇ ಕಲಾವಿದೆಯಾಗಿ ಗುರುತಿಸ್ಕೊಂಡಿರೋದು, ಅವರು ಕೂಡ ಕಲಾವಿದರಾಗಿ ಗುರುತಿಸ್ಕೊಂಡಿರೋದು ಅಂತ ಅಶ್ವಿನಿ ಗೌಡ ಅವರು ಹೇಳ್ಕೊಂಡಿರೋದಷ್ಟೇ. ಯಾಕೆಂತಂದರೆ ನೋಡಿ, ರಾಜಕೀಯದ ಒಂದು ಹಿನ್ನೆಲೆ ಅಂತಂದರೆ ಇದೆಲ್ಲ ಹಿನ್ನೆಲೆಯಿಂದ ರಾಜಕೀಯದಿಂದ ಬಂದವರು ಅಂತಂದರೆ ಅವರೆಲ್ಲ ಕನ್ನಡ ಪರ ಹೋರಾಟಗಳಲ್ಲಿ ತೊಡಸ್ಕೊಳ್ಳೋದು, ಮತ್ತು ಮುಂದೆ ಅವರೇ ಕೂಡ ಎಲೆಕ್ಷನ್ ನಿಂದದು, ಇದೆಲ್ಲ ಇದೇ ರೀತಿ ಆಗಿರುತ್ತೆ. ಎಷ್ಟೋ ಜನ ಆ ರೀತಿ ಮಾಡ್ಕೋತಾರೆ, ಎಷ್ಟೋ ಜನ ಆ ರೀತಿ ಮಾಡಲ್ಲ ಅಷ್ಟೇ. ಕೆಲಸ ಅಂತಂದಮೇಲೆ ಅವ್ರದ್ದೇ ಆದ ಕೆಲಸ, ಅವ್ರದ್ದೊಂದು ತಾತನ ಒಂದು ಆಸ್ತಿ ಮ ಒಂದು ಸ್ವತ್ತು ಅಂತ ನಾವೇನು ಕರಿತೀವಿ, ಅದೇ ಆದರೂ ಕೂಡ ಆಸ್ತಿ ಅಂತ ಅನ್ನೋದಕ್ಕಿಂತ ಒಂದು ತಲೆಮಾರಿಂದ ಏನೇನೋ ಸಂಸ್ಕೃತಿಯನ್ನು ಕಾಪಾಡ್ಕೊಂಡ್ಬಂದಿದ್ದಾರೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಷ್ಟೇ. ನೋಡಿ, ಈಗ ಆಗಿದ್ರೂ ಕೂಡ ಈಗ ಕನ್ನಡ ಪರ ಹೋರಾಟಗಳು ತೊಡಸ್ಕೊಂಡಿದ್ದಾರೆ ಇವರು. ಯಾವುದೇ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿಲ್ಲ, ಆದರೂ ಕೂಡ ಎಲ್ಲೋ ಒಂದು ಪಕ್ಷದಲ್ಲಿ ನಾನು ಓಟ್ ಕೇಳೋಕೆ ಹೋಗೋದು, ಒಂದು ಏನಾದರೂ ಎಲೆಕ್ಷನ್ ನಿಲ್ಲೋದು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಇದೆಲ್ಲ ನೀವು ನೋಡ್ತಾ ಇರ್ಬೋದು. ಅದು ಅವರು ಕೂಡ ಅಶ್ವಿನಿ ಅವರು ಕೂಡ ಹೇಳ್ಕೊಂಡಿದ್ದಾರೆ ಇದ್ರ ಬಗ್ಗೆನೇ. ನೋಡಿ, ನಮ್ಮ ತಂದೆ ಮೂವತ್ತು ನಲವತ್ತು ವರ್ಷಗಳ ಹಿಂದೆನೇ ಒಂದು ರಿಯಲ್ ಎಸ್ಟೇಟ್ ಮಾಡ್ತಿದ್ರಂತೆ. ಆ ಟೈಮಲ್ಲಿ ಎಲ್ಲ ಲೇಔಟ್ಗಳನ್ನು ನಿರ್ಮಿಸ್ತಿದ್ರಂತೆ, ಸಾಕಷ್ಟು ಪ್ರಾಪರ್ಟಿ ಇತ್ತಂತೆ ಆ ಟೈಮಲ್ಲಿ. ಎಚ್ ಎಲ್ ಮತ್ತು ಬಿ ಎಮ್ ಎಲ್ಗೆ ಒಂದಷ್ಟು ಹೋಗಿದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಕೆಂಪೇಗೌಡ ಬಡಾವಣೆಯನ್ನು ತಂದೆ ನಿರ್ಮಿಸಿದ್ರು. ಮುನಿ ಬಚ್ಚಪ್ಪ ಕಾಲೋನಿ ಎಂದೇ ತಮ್ಮ ಒಂದು ಏರಿಯಾ ಹೆಸರು ಕೂಡ ಒಂದು ಅಶ್ವಿನಿ ಗೌಡ ಅಂತ ಕೂಡ ಒಂದು ಮಾಹಿತಿ ಕೂಡ ನೀಡಿದ್ದಾರೆ ಅವರು. ಆದರೆ ಸುಮಾರು ನೂರಿಂದ ನೂರೈವತ್ತು ಚಿಕ್ಕ ಚಿಕ್ಕ ಮನೆಗಳನ್ನು ಬಾಡಿಗೆಗೆ ಕೊಟ್ಟಿದ್ದಾರಂತೆ ಅವರು. ನೋಡಿ, ಪ್ರಾಪರ್ಟಿ ಇದ್ದಾಗ ಅದಕ್ಕೆ ತಕ್ಕಂತೆ ಕೇಸ್ಗಳು ಬರ್ತಾ ಇದ್ದಾವೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಒಂದಷ್ಟು ಸಮಸ್ಯೆಗಳಿವೆ, ಅದನ್ನೆಲ್ಲ ಬಗೆಹರಿಸ್ಕೊಳ್ಬೇಕು ನಾವೇ ಅಂತ ಕೂಡ ಹೇಳ್ಕೊಂಡಿದ್ರು. ಅದು ಬಿಟ್ಟರೆ ಅಪ್ಪ ಇದ್ದಾಗಲೇ ಒಂದಷ್ಟು ಜವಾಬ್ದಾರಿ ವಹಿಸ್ಕೊಂಡಿದ್ರು. ತಮ್ಮ ಚಿಕ್ಕ ಚಿಕ್ಕವನು ಅಂತ ನಾವೇನು ಕರಿತೀವಿ, ಹಾಗಾಗಿ ಹೆಚ್ಚು ಜವಾಬ್ದಾರಿ ಅವನಿಗೆ ವಹಿಸ್ಕೊಳ್ಳಿಲ್ಲ. ಅದರಿಂದ ನಾವೇ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ಕೊಬಂದು ನೋಡಿ, ಒಬ್ಬ ಹೋರಾಟದ ಕೇಸ್, ಪ್ರಾಪರ್ಟಿ ಕೇಸ್ ಅಂತ ನಾವೇನು ಕರಿತೀವಿ, ಇಪ್ಪ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಕೇಸ್ ಇದೆ. ಈಗ ತಿಂಗಳ ಒಂದು ಬಹುತೇಕ ಸಮಯದಲ್ಲಿ ಅದಕ್ಕೆ ಕೆಲಸ ಏನು ಮಾಡಬೇಕು ಅದು ಮಾಡ್ತಾಯಿದ್ದೀವಿ. ಒಂದು ಮೂರು ಎಕರೆ ಜಾಗ ಇದೆ, ಇಲ್ಲೇ ನಮ್ಮ ತಂದೆಯವರ ಒಂದು ದೇವಸ್ಥಾನ ಕಟ್ಟಿಸಿದ್ದೀವಿ ಇಲ್ಲೇ. ಅವರು ಕೂಡ ದೇವಸ್ಥಾನ ಕಟ್ಟಿಸಿರೋದಕ್ಕೆ ಒಂದು ಅಶ್ವಿನಿ ಗೌಡ ಹೇಳಿರ್ತಕ್ಕಂಥ ಮಾಹಿತಿ. ಯಾಕೆ ಅಂತಂದರೆ ಈ ಒಂದು ಸಂ ಸಂಸ್ಕೃತಿ ಒಂದು ಸಂಪ್ರದಾಯ ಅಂತ ನಾವೇನು ಕರಿತೀವಿ ಅದನ್ನು ಅವ್ರ ತಂದೆ ತಾತ ಕಾಲದಿಂದಲೂ ಕೂಡ ಮುಂದುವರ್ಸ್ಕೊಂಡು ಬಂದಿದ್ದಾರೆ ಅವರು ಅಶ್ವಿನಿ ಗೌಡ ಅವರು. ನೋಡಿ, ಕನ್ನಡ ಒಂದು ಹೋರಾಟಗಾರ್ತಿ ಅಂತ ಮಾತ್ರ ಅಲ್ಲ, ಹಿಂದೆ ಅವರ ತಂದೆ ಪ್ರಾಪರ್ಟಿ ಅಂತಂದರೆ ಅವ್ರ ಪ್ರಾ ಏನು ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥ ಒಂದು ಸಂಪಾದನೆ ಏನಿದೆ ಆ ಸಂಪಾದನೆ ಇಷ್ಟಿದೆ ಅಂತ ಹೇಳ್ಬೋದು. ನೋಡಿ, ಸಂಪಾದನೆ ಅಂತಂದರೆ ನಾವು ನಾವು ಕಷ್ಟಪಟ್ಟು ದುಡಿಯೋದು ಬೇರೆ ಸಂಪಾದನೆ, ನಮ್ಮ ಮಕ್ಕಳಿಗೆ ತಲೆಮಾರಿಗೆ ಆಗುತ್ತೆ ಅದು. ಅವ್ರ ತಂದೆ ತಾತಂದ್ರು ಕೂಡ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಹಿಂದೆ, ಅದನ್ನು ಕೂಡ ಅವರು ಹೇಳ್ಕೊಂಡಿದ್ರು. ಇಂಥ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೆಲವೊಂದು ಮೀಡಿಯಾಗಳಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ಮತ್ತು ನಾನು ಎಲೆಕ್ಷನ್ ಕೂಡ ಎಲ್ಲೋ ನಿಂತ್ಕೊಳ್ಳೋಕೆ ಹೋಗಿಲ್ಲ, ಎಲೆಕ್ಷನ್ ನಿಂತ್ಕೋಬೇಕು ಅಂತ ಕೂಡ ಆಸೆ ಇತ್ತು. ಆದರೂ ಕೂಡ ಬಿಗ್ ಬಾಸ್ ಸ್ಪರ್ಧಿಯಾಗಿ ಈಗ ಬಂದಿರೋದ್ರಿಂದ ಬಿಗ್ ಬಾಸನ್ನು ಗೆದ್ಕೊಂಡು ಹೋಗಿ ಹೋಗ್ತೀನಿ ಅಂತ ಕೂಡ ಬಂದಿದ್ದಾರೆ. ಸದ್ಯಕ್ಕೆ ನೋಡಬೇಕು ಬಿಗ್ ಬಾಸ್ ಗೆಲ್ತಾರಾ ಇಲ್ವಾ, ಯಾಕೆಂದರೆ ಇವರ ಒಂದು ಬಯೋಡಾಟಾ ಏನಾಗುತ್ತೆ ಅನ್ನೋದನ್ನ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಕಾದು ನೋಡಬೇಕು. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಬಿಗ್ ಬಾಸ್ ಏನಾದ್ರು ಗೆದ್ದರೆ ಅವ್ರಿಗೆ ಒಂದು ಸಪ್ರೇಟ್ ಬೇರೆ ಇನ್ನೊಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಮತ್ತು ಇವರು ಮದುವೆ ಆಗಿದೆಯಾ, ಮ್ಯಾರೇಜ್ ಇಲ್ವಾ, ಏನಾದರೂ ಇವರೊಬ್ಬರೇ ಸಿಂಗಲ್ ಮ್ಯಾನಾ, ಏನಾದರೂ ಒಂದು ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕಂತೂ ಇವರು ಇವರೊಂದಷ್ಟು ಪ್ರಾಪರ್ಟಿ ಏನಿದೆ, ಮನೆಗಳು ಎಲ್ಲ ಕೂಡ ತಿಳಿಸ್ಕೊಟ್ಟಿದ್ದೀನಿ. Thank you. ಹಾಗೂ ಸದಾ ಹೀಗೆ ವಿಡಿಯೋ ನೋಡ್ತಾ ಇರಿ, ನಿಮ್ಮ ಬೆಂಬಲ ಬೆಂಬಲ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಏನಂತಂದರೆ ನಮ್ಮ ಚಾನಲ್ ಅಂತೂ ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಸದಾ ಹೀಗೆ ಕೊನೆಯವರೆಗೂ ನೋಡ್ತಾ ಇರ್ರಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರೂ ಕೂಡ ಧನ್ಯವಾದಗಳು. Thank you.